ಏನು ಅಂದ್ರೆ ಕೊಡಬೇಕು. ಸಂಬಂಧಗಳಿಲ್ಲದೆ ಈ ಜಗತ್ತಿಲ್ಲ. ಇಲ್ಲಿ ತಾಯಿ, ತಂದೆ, ಅಣ್ಣ, ತಮ್ಮ, ಬಂಧು ಬಳಗ ಎಲ್ಲವೂ ಕೂಡ ಪವಿತ್ರವಾದ ಸಂಬಂಧ. ಆ ಸಂಬಂಧಕ್ಕೆ ನಾವು ಬೆಲೆ ಕೊಡದೆ ಹೋದ್ರೆ ಮುಂದೊಂದು ದಿನ ಈ ಮನುಷ್ಯ ಕುಲ ಸರ್ವನಾಶವಾಗ್ತದೆ ಅಂತ ಹೇಳಿ ತಿಳಿದಂತವ್ರು ಹೇಳ್ತಾರೆ. ಸರ್ವನಾಶವಾಗ್ತದೆ ಈ ಮನುಷ್ಯ ಕುಲ. ಇವತ್ತು ಅಣ್ಣನಿಗೆ ತಮ್ಮ ಆಗ್ತಾ ಇಲ್ಲ, ತಮ್ಮನಿಗೆ ಅಣ್ಣ ಆಗ್ತಾ ಇಲ್ಲ, ಅತ್ತೆ ಕಂಡ್ರೆ ಸೊಸೆಗಾಗ್ತಾ ಇಲ್ಲ, ಸೊಸೆ ಕಂಡ್ರೆ ಅತ್ತೆಗಾಗ್ತಾ ಇಲ್ಲ, ಅಳಿಯ ಮಾವನ್ಗಾಗ್ತಾ ಇಲ್ಲ, ಮಾವ ಅಳಿಯನ್ಗಾಗ್ತಾ ಇಲ್ಲ. ಸಂಬಂಧಗಳೆಲ್ಲ ದೂರ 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 ಸಾಗಿ ಹೋಗ್ತಾ ಇದೆ. ಮೊದಲು ಸಂಬಂಧಗಳ ಜೊತೆಗೆ ಬದುಕುವಾಗ ನೆಂಟರಿಷ್ಟರು ಮನೆಗೆ ಬಂದ್ರೆ ಏನು ಸಂಭ್ರಮ ಇತ್ತು, ಏನು ಸಡಗರ ಇತ್ತು, ಏನ್ ಸಂತೋಷ ಇತ್ತು. ಒಂದೊಂದು ಮನೆಯಲ್ಲಿ ಹಬ್ಬ ಮಾಡುವಾಗ ಇಡೀ ಅವರ ಪರಿವಾರವೆಲ್ಲ ಕುಳಿತುಕೊಂಡು ಸಂತೋಷವಾಗಿ ಊಟ ಮಾಡಿ, ಎಲಡಿಕೆ ಹಾಕೊಂಡು ಕಷ್ಟ ಸುಖ ಮಾತಾಡಿ, ಅವ್ರ ಮನೇಲಿದ್ರೆ ಇವ್ರ ಮನೆಗೆ, ಇವ್ರ ಮನೇಲಿದ್ರೆ ಅವ್ರ ಮನೆಗೆ ಕೊಟ್ಟು ಎಂತ ಸೌಭಾಗ್ಯ ಅವತ್ತು ಎಲ್ಲರ ಮನಸ್ಸಲ್ಲಿತ್ತು. ಇವತ್ತು ಮನುಷ್ಯ ಕುಲಕ್ಕೆ ಸಂಬಂಧದ ಬೆಲೆ ಮರ್ತೋಗಿದೆ, ಸಂಬಂಧದ ಬೆಲೆ ಮರ್ತೋಗಿದೆ. ನೋಡಿ, ಒಬ್ಬ ಅಂಗವಿಕಲ ತಮ್ಮ, ಅಂಗವಿಕಲ ತಮ್ಮ ಅವನ ಕೈಲಿ ನಡೆಯೋಕ್ ಆಗ್ತಾ ಇಲ್ಲ. ಅವ್ರ ಅತ್ತಿಗೆ ಹೇಳ್ತಾಳೆ ಗಂಡನಿಗೆ, ಈ ನನ್ನ ಮಗನ ಎಲ್ಲಾರು ತಕೊಂಡೋಗಿ ದೇವಸ್ಥಾನ ತಾವ್ ಕೂರ್ಸ್ಬಿಟ್ಟು ಬಂದ್ಬಿಡಿ, ನನ್ನ ಕೈಲಿ ಆಗುದಿಲ್ಲ ಸಾಕೋಕೆ ಅಂದ್ಲು ಅತ್ತಿಗೆ. ಅತ್ತಿಗೆ ತಾಯಿ ಆಗ್ಬೇಕಾಗಿದ್ದವಳು, ತಾಯಿ ಆಗ್ಬೇಕಾಗಿದ್ದವಳು ಗಯ್ಯಾಳಿ ಆಗೋದ್ಲು, ದೆವ್ವ ಆಗೋದ್ಲು ಅವನ ಪಾಲ್ಗೆ. ಅವಳ ಗಂಡ ಹೆಂಡತಿಯ ಮಾತು ಕಟ್ಕೊಂಡು ಆ ತಮ್ಮನನ್ನ ಒಂದು ವೃದ್ಧಾಶ್ರಮಕ್ಕೆ ಬಿಡ್ತಾನೆ, ಅನಾಥಾಶ್ರಮಕ್ಕೆ ಬಿಡ್ತಾನೆ. ಆ ತಮ್ಮ ಕಣ್ಣಲ್ಲಿ ನೀರ್ ಹಾಕೊಂಡು ಹೇಳ್ತಾ ಇದ್ದಾನೆ, ಅಣ್ಣ, ಅಪ್ಪ ಅಮ್ಮ ತೀರೋದ್ಮೇಲೆ ನೀನೇ ನನ್ನ ಅಣ್ಣ ಅನ್ಕೊಂಡಿದ್ದೆ, ನೀನೇ ನನ್ನ ತಂದೆ ಅಂತ ಅನ್ಕೊಂಡಿದ್ದೆ, ಅತ್ತಿಗೆನೇ ತಾಯಿ ಅಂತ ಅನ್ಕೊಂಡಿದ್ದೆ. ನಾನಾಗಿದ್ ನಾನು ಕಾಲು ಕೈಗಳನ್ನ ಸ್ವಾಧೀನ ಕಳ್ಕೊಂಡ್ ಮಾಡದ್ನಣ್ಣ. ಹುಟ್ಟುವಾಗ್ಲೇ ನನಗೆ ಪೋಲಿಯೋ ಇರೋ ತನಕ ನಮ್ಮವ್ವ ನೀನ್ ಸಾಕು ಅಂತ ಹೇಳಿದ್ದಲ್ಲಪ್ಪ, ಇವತ್ತು ತಂದು ಅನಾಥಾಶ್ರಮಕ್ಕೆ ಬಿಟ್ಟಿದೀಯ. ಅನಾಥಾಶ್ರಮದವರೊಬ್ರು ಕೇಳ್ತಾರೆ ಏನಂತ, ಅಪ್ಪ ಇಲ್ಲಿ ಬಿಡ್ತಾ ಇದೆಯಲ್ಲ, ಇಲ್ಲಿ ಇವನೇನಾರ ಸತ್ತೋದ್ರೆ ನಿನಗೆ ಇವನ್ ಹೆಣ ಗಿಣ ಬೇಡ ಸ್ವಾಮಿ, ಇವನಿಗೂ ನನಗೂ ಸಂಬಂಧನೇ ಇಲ್ಲ ಅಂತ ಬರ್ಕೊಟ್ಟು ಬಿಡ್ತೀನಿ ಸ್ವಾಮಿ, ನಮ್ಮನೆ ಕಳಿಸ್ಬೇಡಿ ಅಂತ ಅಂತ. ಆ ಅಂಗವಿಕಲ ಮಗುವಿನ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಸುರಿತಾ ಇದೆ.
ಅದೇ ಅಪ್ಪ ಅಮ್ಮ ಒಂಚೂರು ಏನಾದ್ರು ತೊಂದರೆ ಆಗಿದ್ರೆ ಮಕ್ಕಳಿದ್ದಾಗ, ಅವ್ರಿದ್ದಾಗ ಮಕ್ಕಳಿಗೇನಾದ್ರೂ ತೊಂದರೆ ಆಗಿದ್ರೆ ಬಿಡ್ತಿದ್ರಪ್ಪ? ಬಿಡ್ತಿದ್ರ? ಕಣ್ಣು ಗೊತ್ಕೊಂಡು ಅವರ ಎತ್ಕೊಂಡು ತಲೆ ಮೇಲೆ ಒತ್ಕೊಂಡು ಮೆರೆಸ್ತಾ ಇದ್ರಲ್ಲೋ. ಇವತ್ತು ಸಂಬಂಧಗಳಿಗೆ ಬೆಲೆ ಕೊಡ್ರು, ಸಂಬಂಧಗಳಿಗೆ ಬೆಲೆ ಕೊಡ್ರಿ. ನಿಮ್ಮ ಅಹಂಕಾರ, ನಿಮ್ಮ ದುರಾಸೆ, ನಿಮ್ಮ ಕೆಟ್ಟ ಚಾಳಿಗಳು ಇವೆಲ್ಲವನ್ನು ದೂರ ಮಾಡಿ, ನಿಮ್ಮಲ್ಲಿರ್ತಕ್ಕಂಥ ಕೆಲವು ಒಂದು ಲೋಪಗಳನ್ನು ದೂರ ಮಾಡಿ ಸಂಬಂಧವನ್ನು ಉಳಿಸ್ಕೊಳ್ಳಿ. ಮನುಷ್ಯ ಜನ್ಮ ಮುಂದೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇನ್ನೊಮ್ಮೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇರುವಾಗ್ಲೇ ಆ ಸಂಬಂಧಗಳನ್ನು ಉಳಿಸ್ಕೊಳ್ಳುವಂತ ಪ್ರಯತ್ನ ಮಾಡೋಣ ನಾವೆಲ್ಲ. ಯಾಕೆಂದ್ರೆ ಪವಿತ್ರವಾದ ಸಂಬಂಧ ಮಾನವ ಸಂಬಂಧ. ಇಲ್ಲಿ ಮೇಲು ಕೀಳು, ಬಡವ ಬಲ್ಲಿದ, ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮ, ಇವೆಲ್ಲ ಬರೀ ಗೌಣ, ಇಲ್ಲೇನು ಪ್ರಯೋಜನ ಇಲ್ಲ ಅವೆಲ್ಲ ಅನ್ಕೊಂಡು. ಭೂತಾಯಿ ಮಡಿಲಿಗೆ ಹೋದಾಗ ಆರಡಿ ಮೂರಡಿ ಸಮಾನವಾದ ಜಾಗ ಅಲ್ಲಿ. ಏನ್ರಪ್ಪ, ಮಣ್ಣೊಳಕ್ ಹೋದಾಗ ಮೂರಡಿ ಆರಡಿ ಜಾಗಕ್ಕೆ ಹೋದಾಗ ಎಲ್ರಿಗೂ ಮಣ್ಣೇ. ಸೌದೆ ಮೇಲೆ ಮಲಗಿಸಿದಾಗ ಎಲ್ಲರಿಗೂ ಅಷ್ಟೇ ಸೌದೆಯಲ್ಲಿ ಉರಿಸೋದು. ಇಲ್ಲಿ ಶ್ರೀಮಂತ ಅಂತ ಹೇಳಿ ಇವನಿಗೇನು ಸಪರೇಟ್ ಆಗಿ ಏನ್ ಚಿನ್ನದ ಸೌದೆಯಲ್ಲಿ ಸುಡ್ತಾರ, ಗಂಧದ ಸೌದೆಯಲ್ಲಿ ಸುಡ್ತಾರಪ್ಪ? ಇಲ್ಲ. ಸಂಬಂಧಗಳನ್ನು ಉಳಿಸ್ಕೊಳ್ಳಿ, ಸಂಬಂಧಕ್ಕೆ ಬೆಲೆ ಕೊಟ್ಟು ತಂದೆ ತಾಯಿಯ ಸೇವೆಯನ್ನು ಮಾಡಿ, ಅವರ ಸೇವೆ ಅನನ್ಯವಾದದ್ದು. ಅದಕ್ಕಾಗಿ ನಾವೆಲ್ಲ ಪ್ರೀತಿಯಿಂದ ಕೇಳೋಣ, ಈ ಸಂಬಂಧಗಳು ಎಷ್ಟೊಂದು ಮಾರ್ಮಿಕವಾಗಿವೆ, ಎಷ್ಟೊಂದು ಚೆನ್ನಾಗಿವೆ ಅಂದ್ರೆ ಮನುಷ್ಯ ಜನ್ಮ ಅರ್ಥ ಮಾಡಿಕೊಂಡು ಬದುಕಿದ್ರೆ ಸಾಕು, ಆ ಸಂಬಂಧಗಳಿಗೆ ಬೆಲೆ ಕೊಟ್ಟು ನೂರು ವರ್ಷ ಸುಖವಾಗಿ ಬಾಳಬಹುದಂತೆ. ಅದಕ್ಕೆ ದೊಡ್ಡವರು ತಿಳಿದವರು ಹೇಳ್ತಾರೆ, ಅಹಂಕಾರವಿದೆ ಎಂದು ಬದುಕಿರುವಾಗ ನೀ ಮೆರೆಯಬೇಡ, ಎಷ್ಟೊಂದು ಚೆನ್ನಾಗಿ ಹೇಳ್ತಾರೆ ಆ ಜನ ತಿಳಿದಂತವರು. ಅಹಂಕಾರ ದುಡ್ಡಿದೆ ಎಂದು ಅಹಂಕಾರದಲ್ಲಿ ನೀ ಮೆರೆಯಬೇಡ, ಅವರಿವರ ಮನಸ್ಸಿಗೆ ಬೆಂಕಿ ಇಡಬೇಡ, ಸತ್ತ ಮೇಲೆ ನಿನ್ನ ಹೆಣಕ್ಕೆ ಎಲ್ಲರೂ ಬೆಂಕಿ ಇಡುವರು. ಎಷ್ಟೋ ಜನ ಸತ್ತ ಮೇಲೆ ಬೆಂಕಿ ಇಡೋರ್ಗಿಂತ ಹೆಚ್ಚಾಗಿ ಬದುಕಿದಾಗ್ಲೇ ಬೆಂಕಿ ಹಚ್ಚೋರು ಜಾಸ್ತಿ ಆಗ್ಬಿಟ್ಟಾರೆ ಇವತ್ತು. ಅವ್ವ ಅಪ್ಪನಿಗೆ ಇಟ್ಟಿಕ್ ಬೇಡ ಅಂತ ಹೇಳ್ಕೊಡುವಂತ ಯೋಗ್ಯರಿದ್ದಾರೆ ಈ ಜಗತ್ತಿನಲ್ಲಿ. ನಿನ್ನ ಅಹಂಕಾರ ಇಲ್ಲಿ ಪ್ರಯೋಜನಕ್ಕೆ ಬರೋದಿಲ್ಲ.
ಇಲ್ಲಿ ಅಹಂಕಾರ ಪ್ರಯೋಜನಕ್ಕೆ ಬರೋದಿಲ್ಲ, ಚಾಡಿ ಮಾತು ಪ್ರಯೋಜನಕ್ಕೆ ಬರೋದಿಲ್ಲ, ಒಳ್ಳೆಯದೇ ಪ್ರಯೋಜನಕ್ಕೆ ಬರೋದು. ಒಳ್ಳೆಯವ್ರ ಮಾತು, ಒಳ್ಳೆಯ ನಡವಳಿಕೆ, ಒಳ್ಳೆಯವರ ಸಂಘ ಮಾಡಿ ತಂದೆ ತಾಯಿಗಳನ್ನು ಸಾಕಿ ಎಲ್ಲವೂ ಕೂಡ ಸುಭಿಕ್ಷವಾಗ್ತದೆ. ಹಾಗಾಗಿ ಆ ತಾಯಿಯ ಮಮತೆಯನ್ನು ಕೊಂಡಾಡುವಂತ ಒಂದು ಗೀತೆಯನ್ನು ಕೇಳೋಣ. ಎತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ದುಡ್ ಹೃದಯವೇ ಅಷ್ಟೇ ದೊಡ್ಡದು ಅನ್ನುವಂತ ಒಂದು ಪುಟ್ಟ ಗೀತೆ, ಆ ತಾಯಿಯ ಮಮತೆಯನ್ನು ಕೊಂಡಾಡುವಂತ ಎರಡು ಸಾಲಿನ ಗೀತೆ. ತಾಯಿಯ ಕಷ್ಟವನ್ನ, ತಂದೆಯ ಕಷ್ಟವನ್ನ ಅರ್ಥ ಮಾಡಿಕೊಂಡ ಮಕ್ಕಳು ಮಕ್ಕ ತಂದೆ ತಾಯಿಗಳಿಗೆ ಯಾವತ್ತೂ ಬೈಯೋದಿಲ್ಲ, ಅವರನ್ನ ಕೀಳಾಗಿ ಕಾಣೋದಿಲ್ಲ. ಒಂಬತ್ತು ತಿಂಗಳು ತಾಯಿ, ಮೂರು ತಿಂಗಳು ನಾನು ಗರ್ಭವತಿ ಎಂದು ಗೊತ್ತಾದಾಗಲೇ ಆ ಮಕ್ಕಳ ಬಗ್ಗೆ ಕನಸನ್ನ ಕಟ್ಟಿಕೊಳ್ತಾಳೆ. ಬಟ್ಟೆ ಇಂಥದ್ದೇ ಹಾಕಬೇಕು, ಹೆಸರಿಂಥದ್ದೇ ಇಡಬೇಕು, ನನ್ನ ಮಗನ ಇದೇ ಶಾಲೆಯಲ್ಲಿ ಓದಿಸ್ಬೇಕು. ನೋಡಿ ತಾಯಿಯ ಕನಸು ಎಷ್ಟಿದೆ. ಆಮೇಲೆ ನನ್ನ ಮಗನಿಗೆ ಇಂಥ ತಿಂಡಿನೇ ತಿನ್ನಿಸ್ಬೇಕು, ಅವನು ಸುಖವಾಗಿ ಸಮೃದ್ಧಿಯಾಗಿ ಬೆಳಿಬೇಕು ಅನ್ನುವಂಥ ಕನಸೊತ್ತುಗಳವಳು ತಾಯಿ. ಆ ಕನಸನ್ನ ಸಾಕಾರಗೊಳಿಸುವಂತವನು ಅಪ್ಪ. ಅಪ್ಪನಿಲ್ಲದೆ ಈ ಜಗತ್ತಿಲ್ಲ, ತಂದೆ ಇಲ್ಲದೆ ಈ ಜಗತ್ತಿಲ್ಲ, ತಾಯಿ ಇಲ್ಲದೆ ಈ ಪ್ರಪಂಚವಿಲ್ಲ. ಅದಕ್ಕಾಗಿ ಹೇಳ್ತಾರೆ, ನವಮಾಸ ಗರ್ಭದಲ್ಲಿ ನೋವನ್ನು ಸಹಿಸಿ ಹಡೆವಳೆಲ್ಲ ನಮ್ಮನು ಪ್ರೀತಿಯ ಬೆರೆಸಿ. ಅಪ್ಪ ನಗನಗ್ತಾ ಇರೋದಿಲ್ಲ, ತನ್ನ ಹೃದಯಾಂತರಾಳದಲ್ಲಿ ಉಸಿರನ್ನ ಬಿಗಿಡ್ಕೊಂಡು ಅಳ್ತಾ ಕೂತಿರ್ತಾನೆ ಅಪ್ಪ. ಯಾಕೆ ಅಂದ್ರೆ ನನ್ನ ಹೆಂಡತಿಗೂ ತೊಂದರೆ ಆಗಬಾರ್ದು, ನನ್ನ ಕಂದನಿಗೂ ತೊಂದರೆ ಆಗಬಾರ್ದು ಅಂತ. ಹೆತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಹೆತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಆ ನವಮಾಸ ಗರ್ಭದಲ್ಲಿ ನೋವನ್ನು ಸಹಿಸಿ ಹಡೆವಳೆಲ್ಲ ನಮ್ಮನು ಪ್ರೀತಿಯ ಬೆರೆಸಿ. ಅವ್ವಾ.
ನವಮಾಸ ಗರ್ಭದಲ್ಲಿ ನೋವನ್ನು ಸಹಿಸಿ ಹಡೆವಳೆಲ್ಲ ನಮ್ಮನು ಪ್ರೀತಿಯ ಬೆರೆಸಿ, ಸಾವು ಬದುಕಿನೊಡನೆ ಹೋರಾಟ ಮಾಡುತ್ತಾ, ಸಾವು ಬದುಕಿನೊಡನೆ ಹೋರಾಟ ಮಾಡುತ್ತಾ, ಜೀವವು ತಾನೆನುತ ಹೊಸ ಜೀವ ಪಡೆವಳು, ಜೀವವು ತಾನೆನುತ ಹೊಸ ಜೀವ ಪಡೆವಳು. ಹೆತ್ತ ತಾಯಿ ಎಂಬ ಪದವು ಎಷ್ಟು ದೊಡ್ಡದು, ಆ ತಾಯಿಯ ಹೃದಯವು ಅಷ್ಟೇ ದೊಡ್ಡದು. ಆ ತಾಯಿಯೇ ದೇವರು, ತಂದೆಯೇ ಗುರು, ಅವರ ಪಾದವೇ ನಮಗೆ ಶ್ರೇಷ್ಠ.